ಸ್ನೇಹಿತರೆ ನಮಸ್ಕಾರ, ನಾನು Soujanya Ashok ಮಾತಾಡ್ತಾ ಇದ್ದೀನಿ. ಮನುಷ್ಯ ಪ್ರತಿ ಮನೆ ಮನೆಯಲ್ಲೂ ಜನಿಸ್ತಾನೆ, ಆದರೆ ಮನುಷ್ಯತ್ವ ಅನ್ನೋದು ಕೇವಲ ಕೆಲವರಲ್ಲಿ ಮಾತ್ರ ಜನಿಸೋಕೆ ಸಾಧ್ಯ. ಅಂಥ ಮನುಷ್ಯತ್ವವನ್ನ, ಮಾನವೀಯ ಗುಣಗಳನ್ನ ಅಳವಡಿಸಿಕೊಂಡು ಅನುಸರಿಸಿಕೊಂಡು ಬದುಕಿರುವ ಮೇರು ವ್ಯಕ್ತಿತ್ವ ಕುವೆಂಪು ವಿಶ್ವವಿದ್ಯಾಲಯ ಕಂಡ ಹೆಮ್ಮೆಯ ವಿಶ್ರಾಂತ ಉಪಕುಲಪತಿಗಳು ಸನ್ಮಾನ್ಯ ಶ್ರೀಯುತ ಪ್ರೊಫೆಸರ್ ಜೋಗನ್ ಶಂಕರ್ ಸರ್. ಸದಾ ಹಸನ್ಮುಖಿ, ತಾಳ್ಮೆಯ ಪ್ರತಿರೂಪ, ಶಾಂತಿ ಪ್ರೀತಿಯನ್ನ ಹಂಚುವ ವಿಶ್ವವಿದ್ಯಾಲಯದ ಪೂರ್ಣ ಪ್ರಮಾಣದ ಪ್ರತೀಕ. ವಿದ್ಯಾರ್ಥಿಗಳೊಟ್ಟಿಗೆ ಬೆರೆತು ಸ್ನೇಹ ಪ್ರೀತಿಯನ್ನ ಹಂಚಿ ಉತ್ತಮ ಬಾಂಧವ್ಯವನ್ನ ಹೊಸದ ಆಡಳಿತಗಾರ. ಕುವೆಂಪು ಅವರ ಪಂಚಸೂತ್ರವನ್ನ ವಿವಿಯ ವೇದಿಕೆಯಲ್ಲಿ ಬಿತ್ತರಿಸುವಲ್ಲಿ ಪ್ರಾಮಾಣಿಕವಾಗಿ ಸೇವೆ ಸಲ್ಲಿಸಿದ ಶ್ರೀಯುತರು ಕುವೆಂಪು, ಬಸವಣ್ಣ, ಅಂಬೇಡ್ಕರ್ ಅವರ ಆದರ್ಶವನ್ನ ಅಳವಡಿಸಿಕೊಂಡು ಇವರು ಅವರ ಹಾದಿಯಲ್ಲೇ ಸಾಗಿ ಶೋಷಿತ ವರ್ಗಗಳ ಅಭಿವೃದ್ಧಿಗಾಗಿ ಸುಮಾರು ತಮ್ಮ 30ಕ್ಕೂ ಹೆಚ್ಚು ವರ್ಷವನ್ನ ಜೀವನವನ್ನ ಮುಡುಪಾಗಿಟ್ಟಿದ್ದಾರೆ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗಳ ವಸ್ತುಸ್ಥಿತಿಯನ್ನ ಅಧ್ಯಯನ ಸೇರಿದಂತೆ ಸುಮಾರು 14 ಮಹತ್ತರ ಯೋಜನೆಯನ್ನ ಪೂರ್ಣಗೊಳಿಸಿ ಅನೇಕ ಅನಿಷ್ಟ ಪದ್ಧತಿಗಳ ವಿರುದ್ಧ ಹೋರಾಡಿದ ಹರಿಕಾರರಾಗಿದ್ದಾರೆ. ಕರ್ನಾಟಕದ ಅತಿ ದೊಡ್ಡ ಪಿಡುಗಾಗಿದ್ದಂತಹ ದೇವದಾಸಿ ಪದ್ಧತಿಯ ವಿರುದ್ಧ ನಿಂತು ಬೆಳಗಾವಿಯ ದೇವದಾಸಿ ವಿಮೋಚನಾ ಸಂಘದ ಸಂಚಾಲಕರಾಗಿ ದೇವದಾಸಿ ಮಹಿಳೆಯರು ಮತ್ತು ಮಕ್ಕಳ ಶ್ರೇಯೋಭಿವೃದ್ಧಿಗಾಗಿ ಶ್ರಮಿಸಿದ್ದನ್ನ ಗಮನಿಸಿದ ಕರ್ನಾಟಕ ಸರ್ಕಾರ 1992ರಲ್ಲಿ ರಾಜ್ಯ ಪ್ರಶಸ್ತಿಯನ್ನ ನೀಡಿ ಗೌರವಿಸಿದೆ. ಹಾಗೆ ಶೋಷಿತ ವರ್ಗಗಳ ಹಿಂದಿನ ಧ್ವನಿಯಾಗಿ ಸುಮಾರು 4 ವರ್ಷಗಳಲ್ಲಿ ಕುವೆಂಪು ವಿಶ್ವವಿದ್ಯಾಲಯದ ಸಮರ್ಥವಾಗಿ ಮುನ್ನಡೆಸಿ ಅದರ ಕೀರ್ತಿ ಘನತೆಯನ್ನ ಮತ್ತಷ್ಟು ಎತ್ತರಕ್ಕೆ ಕೊಂಡೊಯ್ದಿರುವ ಕೀರ್ತಿ ಶ್ರೀಯುತರದ್ದು. ಬುದ್ಧ, ಬಸವಣ್ಣ, ಅಂಬೇಡ್ಕರ್ ಅವರ ಆದರ್ಶಗಳಿಗೆ ಕೈಗನ್ನಡಿಯಾಗಿರುವ ಶ್ರೀಯುತರು ಕೇವಲ ಕುವೆಂಪು ವಿಶ್ವವಿದ್ಯಾಲಯದ ಹೆಮ್ಮೆಯಲ್ಲ, ಇಡೀ ರಾಜ್ಯದ ಹೆಮ್ಮೆ. ಸಮಾಜದ ಬಗ್ಗೆ, ಶೋಷಿತ ವರ್ಗಗಳ ಬಗ್ಗೆ ಶ್ರೀಯುತರಿಗೆ ಇರುವ ಕಾಳಜಿ, ಸಮಾಜಕ್ಕೆ ಏನಾದರೂ ಕೊಡುಗೆ ನೀಡಬೇಕು ಎಂಬ ಹಂಬಲ, ಸರಳತೆ ಇಂದಿನ ಹಾಗೂ ಮುಂದಿನ ಯುವ ಪೀಳಿಗೆಗೆ ಮಾದರಿ. ಶ್ರೀಯುತರ ಬಾಲ್ಯ, ಜೀವನ ಹಾಗೂ ಸಾಧನೆಯನ್ನ ನವಮಾಧ್ಯಮಗಳ ಮುಂದೆ ಅನಾವರಣಗೊಳಿಸುವ ಪುಟ್ಟ ಪ್ರಯತ್ನ ಇಲ್ಲಿದೆ.
ಅನುಭವ ರೂಪಿತ ಸಮಾಜಶಾಸ್ತ್ರಜ್ಞರು ಮತ್ತು ಸಮಾಜ ಸುಧಾರಕರಾದ ಜೋಗನ್ ಶಂಕರ್ ಅವರು ಸಮಾಜಮುಖಿ ಚಿಂತಕರು. ಜನಪರ ಕಾಳಜಿ, ಸಾಮಾಜಿಕ ನ್ಯಾಯ, ಸಮಾನತೆ, ಸರ್ವೋದಯದ ಆದಮ್ಯ ಕನಸನ್ನೊತ್ತು ನನಸಾಗಿಸುವ ಸೇವೆಯಲ್ಲಿ ನಿರಂತರವಾಗಿ ಸಂಭ್ರಮಿಸಿದವರು. ಜಾಗತಿಕ ಮಟ್ಟದ ಸಾಮಾಜಿಕ ಚಿಂತಕರು, ಸಮಾಜ ಸುಧಾರಕರೆಂದೇ ಗುರುತಿಸಿಕೊಂಡಿರುವ ಜೋಗನ್ ಶಂಕರ್ ಸರ್ ಅವರು ಗುಲ್ಬರ್ಗಾ ಜಿಲ್ಲೆಯ ಆಳಂದ ತಾಲೂಕಿನ ಹದಲಗಿ ಗ್ರಾಮದಲ್ಲಿ 1954ರ ಮೇ 5ರಂದು ತಾಯಿ ರುಕುಮಾಮಾತೆಯ ಮಡಿಲಿನಲ್ಲಿ ಜನಿಸ್ತಾರೆ. ಆಚಾರಕ್ಕೆ ಅರಸನಾಗು, ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಚೂಡಾಮಣಿಯಾಗು ನನ್ನ ಕಂದ, ಜಗಕ್ಕೆಲ್ಲ ಜ್ಯೋತಿಯಾಗು ಎಂಬ ಜನಪದ ವಾಣಿಯಂತೆ ರುಕುಮಾಮಾತೆಯ ಮಡಿಲಿನಲ್ಲಿ ಶ್ರೀಯುತರು ಜನಿಸ್ತಾರೆ.
ತಾಯಿ ಹಾಲಿನೊಂದಿಗೆ ಪ್ರೀತಿ, ಕರುಣೆ, ನ್ಯಾಯ, ನೀತಿಯನ್ನ ಧಾರೆ ಎರೆದು ಶ್ರೀಯುತರನ್ನ ಬೆಳೆಸಿದ್ದಾರೆ. ಶ್ರೀಯುತರ ಬಾಲ್ಯ ಬಡತನದ ಬವಣೆಗಳಿಂದ ಕೂಡಿತ್ತು. ಅವರ ಬಾಲ್ಯದ ಪ್ರಸಂಗವನ್ನ ನಿಮ್ಮೆಲ್ಲರ ಮುಂದೆ ತೆರೆಯಿಡುವ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ. ಒಮ್ಮೆ ಶ್ರೀಯುತರ ವಿದ್ಯಾಭ್ಯಾಸದ ಸಮಯದಲ್ಲಿ ಹಾಸ್ಟೆಲ್ ಮುಚ್ಚಿಬಿಟ್ಟಿದ್ರು. 3 ದಿನಗಳ ಕಾಲ ನೀರು ಕುಡಿದುಕೊಂಡೇ ಬದುಕಬೇಕಾದಂಥ ಪರಿಸ್ಥಿತಿ. ಆಗ ಶ್ರೀಯುತರ ಕಣ್ಣು ಮಂಜಾಗ್ತಾ ಇತ್ತು. ಎಲ್ಲೋ ತೇಲಿದಂತಹ ಅನುಭವ ಒಂದು ಕಡೆ, ತುಂಬ ಹಸಿವಿನಿಂದ ಬಳಲ್ತಾ ಇದ್ದ ಸಂದರ್ಭ. ಅವರ ತಾಯಿ ಗಂಜಿಯನ್ನ ಕಾಸಿರ್ತಾರೆ. ಇನ್ನೇನು ಕುಡಿಯಬೇಕು ಅನ್ನುವಷ್ಟರಲ್ಲಿ ಮಳೆಗಾಳಿ ಪ್ರಾರಂಭವಾಗುತ್ತೆ. ಮನೆಯ ಚಾವಣಿಯ ಕಸವೆಲ್ಲ ತಟ್ಟೆಯೊಳಗೆ ಬಿದ್ದುಬಿಡುತ್ತೆ. ಇಂಥ ಸಂದರ್ಭಗಳು ಶ್ರೀಯುತರಿಗೆ ಸಹಜವಾಗಿದ್ದುವು ಎಂಬುದನ್ನು ಸ್ವತಃ ಅವರೇ ಹಂಚಿಕೊಂಡಿದ್ದಾರೆ. ಜೋಗನ್ ಶಂಕರ್ ಸರ್ ಅವರ ಬಾಲ್ಯದ ಬದುಕು ಬವಣೆಗಳ ಗೂಡಾಗಿತ್ತು. ಸಾವಿರಾರು ಕಷ್ಟಗಳಿಗೆ ಹೆದರದೆ ಎದುರಿಸಿ ಬೆಳೆದು ನಿಂತವರು ನಮ್ಮೆಲ್ಲರ ಹೆಮ್ಮೆಯ ಪ್ರೊಫೆಸರ್ ಜೋಗನ್ ಶಂಕರ್ ಸರ್. ಶ್ರೀಯುತರ ಪ್ರಾಥಮಿಕ ಶಿಕ್ಷಣವನ್ನ ತಮ್ಮ ಹುಟ್ಟೂರಿನಲ್ಲಿ ಪೂರೈಸ್ತಾರೆ. ಬೆಳದಿಂಗಳಂತೆ ಅವರ ಮೇಷ್ಟ್ರುಗಳಿರ್ತಾರೆ. ಶ್ರೀಯುತರ ಮೇಷ್ಟ್ರು ಶಾಮರಾವ್ ಮತ್ತು ರಾಮರಾವ್ ಎಂಬ ಇಬ್ಬರ ಪ್ರೋತ್ಸಾಹದಿಂದ ಶ್ರೀಯುತರು ಬೆಳೆಯುತ್ತಾರೆ. ಮಠಾಧಿಪತಿಗಳ ಕೃಪೆಗೆ ಪಾತ್ರರಾದ ಶ್ರೀಯುತರು ಗುಲ್ಬರ್ಗಾದಲ್ಲಿರುವಾಗ ಶರಣ ಬಸವೇಶ್ವರ ಪ್ರೌಢಶಾಲೆಯಲ್ಲಿ ವ್ಯಾಸಂಗವನ್ನ ಮಾಡಿ 1971ರಲ್ಲಿ SSLC ಪರೀಕ್ಷೆಯಲ್ಲಿ ಅತಿ ಹೆಚ್ಚಿನ ಅಂಕವನ್ನ ಗಳಿಸಿರ್ತಾರೆ. ಮೇಷ್ಟ್ರುಗಳ ಪ್ರಶಂಸೆಗೆ ಪಾತ್ರರಾಗಿರ್ತಾರೆ. ತಮ್ಮ BA ಪದವಿಯನ್ನ ಉನ್ನತ ದರ್ಜೆಯಲ್ಲಿ ಉತ್ತೀರ್ಣರಾದ ಶ್ರೀಯುತರು ಕರ್ನಾಟಕ ವಿಶ್ವವಿದ್ಯಾಲಯದ ಸ್ನಾತಕೋತ್ತರ ಕೇಂದ್ರವಾದ ಗುಲ್ಬರ್ಗಾದಲ್ಲಿ ಸಮಾಜಶಾಸ್ತ್ರ ಸ್ನಾತಕೋತ್ತರ ಪದವಿಯನ್ನ ವ್ಯಾಸಂಗ ಮಾಡಿ ಉತ್ತೀರ್ಣರಾದರು. ತದನಂತರ ಬೆಂಗಳೂರಿನ ನಿಮಾನ್ಸ್ನಲ್ಲಿ ಪ್ರಾಜೆಕ್ಟ್ ಸೋಷಿಯಾಲಜಿಸ್ಟ್ ಆಗಿ 1 ವರ್ಷ ಸೇವೆಯನ್ನ ಸಲ್ಲಿಸಿದ್ದಾರೆ. ಅನಂತರ ಬೆಳಗಾವಿ ಸ್ನಾತಕೋತ್ತರ ಕೇಂದ್ರದಲ್ಲಿ ದೇವದಾಸಿ ಪದ್ಧತಿಯ ಕುರಿತು ಸಂಶೋಧನಾ ಅಧ್ಯಯನದಲ್ಲಿ ನಿರತರಾಗಿ PhD ಪದವಿಯನ್ನು ಕೂಡ ಪಡೆದಿದ್ದಾರೆ. ಕಷ್ಟಗಳಿಗೆ ಗೌರವ ಕೊಟ್ಟು ಬದುಕಬೇಕೆನ್ನುವ ಶ್ರೀಯುತರು ಕಷ್ಟಗಳ ಸರಮಾಲೆಯನ್ನ ಕೊರುಳಿಗೆ ಕಟ್ಟಿಕೊಂಡು ಬೆಳೆದವರು. ಅವರ ಬೆಳವಣಿಗೆಗೆ ಬೆನ್ನೆಲುಬಾದವರು ಪದವಿ ಪೂರ್ವ ಶಿಕ್ಷಣ ಅಧ್ಯಯನದಲ್ಲಿ ಸಹಪಾಠಿಯಾಗಿದ್ದ ಶಶಿಕಲಾ ಅವರು. ಕ್ರೈಸ್ತ ಧರ್ಮಾಧಿಕಾರಿ ಮಗಳಾದ ಶಶಿಕಲಾ ಅವರು ಶ್ರೀಯುತರ ಜೊತೆಯಲ್ಲೇ ವ್ಯಾಸಂಗವನ್ನ ಮಾಡುತ್ತಾ ಅವರ ಉನ್ನತೀಕರಣಕ್ಕೆ ಭದ್ರವಾದ ಬುನಾದಿಯಾಗ್ತಾರೆ. ಅಷ್ಟೇ ಅಲ್ಲ, ಸದಾ ಕೈ ಹಿಡಿದು ನಡೆಸಿ ಸತಿಯಾಗಿ ಸಾರ್ಥಕ ಬದುಕಿಗೆ ಪ್ರೇರಣಾ ಶಕ್ತಿಯಾದರು. ಪ್ರಾಥಮಿಕ ಶಿಕ್ಷಣದಿಂದ ಸ್ನಾತಕೋತ್ತರ ಶಿಕ್ಷಣದವರೆಗೆ ಅಧ್ಯಾಪಕರ ಪ್ರೀತಿಗೆ ಪಾತ್ರರಾದವರು ನಮ್ಮೆಲ್ಲರ ಹೆಮ್ಮೆಯ ಪ್ರೊಫೆಸರ್ ಜೋಗನ್ ಶಂಕರ್ ಸರ್. 1983ರಿಂದ ಕೆಎಲ್ಇ ಸಂಸ್ಥೆಯ ಅಥಣಿ ಕಾಲೇಜಿನಲ್ಲಿ ಅಧ್ಯಾಪಕರಾಗಿ ಸುಮಾರು 8 ವರ್ಷಗಳ ಕಾಲ ಸೇವೆಯನ್ನ ಸಲ್ಲಿಸಿದ ಶ್ರೀಯುತರು ಬೆಳಗಾವಿ ಪಿಜಿ ಸೆಂಟರ್ನಲ್ಲಿ ಅತಿಥಿ ಅಧ್ಯಾಪಕರಾಗಿ 4 ವರ್ಷಗಳ ಕಾಲ ಸೇವೆ ಸಲ್ಲಿಸಿದ್ದಾರೆ. ಅನಂತರ ಮೈಸೂರು ವಿಶ್ವವಿದ್ಯಾಲಯದಲ್ಲಿ ರೀಡರ್ ಆಗಿ ನೇಮಕಗೊಂಡು 8 ವರ್ಷಗಳ ಕಾಲ ಸೇವೆಯನ್ನ ಸಲ್ಲಿಸಿ ವಿದ್ಯಾರ್ಥಿಗಳ ಪ್ರೀತಿಗೆ ಪಾತ್ರರಾಗಿದ್ದಾರೆ. ವಿಶ್ವ ಬ್ಯಾಂಕ್ ಸಹಯೋಗದ ಕರ್ನಾಟಕ ಸರ್ಕಾರದ ಯೋಜನೆಗೆ ಪ್ರಾಜೆಕ್ಟ್ ಸೋಷಿಯಾಲಜಿಸ್ಟ್ ಆಗಿ ಸೇವೆ ಸಲ್ಲಿಸಿದ ಶ್ರೀಯುತರು ಬೆಂಗಳೂರು ವಿಶ್ವವಿದ್ಯಾಲಯದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಂಶೋಧನಾ ಅಧ್ಯಯನ ಕೇಂದ್ರದ ನಿರ್ದೇಶಕರಾಗಿ, ಸಮಾಜಶಾಸ್ತ್ರ ವಿಭಾಗದ ಆಹ್ವಾನಿತ ಪ್ರಾಧ್ಯಾಪಕರಾಗಿ ಸೇವೆಯನ್ನ ಸಲ್ಲಿಸಿದ್ದಾರೆ. ಕೊಲ್ಲಾಪುರ ವಿಶ್ವವಿದ್ಯಾಲಯದಲ್ಲಿ ಆಹ್ವಾನಿತ ಪ್ರಾಧ್ಯಾಪಕರಾಗಿ ಸೇವೆ ಸಲ್ಲಿಸಿರುವ ಇವರು ಮಂಗಳೂರು ವಿಶ್ವವಿದ್ಯಾಲಯದಲ್ಲಿ 14 ವರ್ಷಗಳ ಕಾಲ ಪ್ರಾಧ್ಯಾಪಕರ ಸೇವೆಯ ಜೊತೆಯಲ್ಲಿಯೇ ಸಿಂಡಿಕೇಟ್, ಅಕಾಡೆಮಿಕ್, ಕಲಾನಿಕಾಯ, ನ್ಯಾಕ್ ಸಮಿತಿ, ಐಕ್ಯೂಎಸಿ ಸದಸ್ಯರಾಗಿ, ಮಂಗಳೂರು ವಿಶ್ವವಿದ್ಯಾಲಯ ಅಧ್ಯಾಪಕರ ಸಂಘದ ಅಧ್ಯಕ್ಷರಾಗಿ, ವಿಶ್ವಮಂಗಳ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾಗಿ, ವಿಮೋಚನಾ ದೇವದಾಸಿ ಸಂಘದ ಸಂಸ್ಥಾಪಕ ಅಧ್ಯಕ್ಷರಾಗಿ, ಸಮಾಜಶಾಸ್ತ್ರ ವಿಭಾಗದ ಮುಖ್ಯಸ್ಥರಾಗಿ ಸಲ್ಲಿಸಿರುವ ಸೇವೆಯು ಅಪೂರ್ವವಾದುದು. ರಾಜ್ಯದ ವಿವಿಧ ವಿಶ್ವವಿದ್ಯಾಲಯಗಳ ಪರೀಕ್ಷಾ ಮಂಡಳಿ, ಅಧ್ಯಯನ ಮಂಡಳಿಗಳ ಸದಸ್ಯರಾಗಿ, ಪಠ್ಯಪುಸ್ತಕ ರಚನಾ ಸಮಿತಿಯ ಸದಸ್ಯರಾಗಿ, ವಿವಿಧ ಸಂಘ ಸಂಸ್ಥೆಗಳಿಗೆ ಸಲಹೆಗಾರರಾಗಿ ಅನನ್ಯವಾದ ಸೇವೆ ಸಲ್ಲಿಸಿರುವ ಜೋಗನ್ ಶಂಕರ್ ಸರ್ ಅವರು ಸಮಸಮಾಜ ನಿರ್ಮಾಣವಾಗಬೇಕೆಂಬ ಆದಮ್ಯ ಕನಸನ್ನ ನನಸಾಗಿಸುವ ಪ್ರಯತ್ನಕ್ಕಾಗಿ ಹಗಲಿರುಳು ಶ್ರಮಿಸಿರುವ ಉತ್ಸಾಹಿ ಚಿಂತಕರು. ದೇವದಾಸಿ ಪದ್ಧತಿಯ ನಿರ್ಮೂಲನೆಗೆ ಹೋರಾಡಿದವರು. ಅಪ್ಪರ್ ಕೃಷ್ಣ ಯೋಜನೆಯಿಂದ ನಿರ್ವಸತಿಯಾದವರಿಗೆ ಸರಿಯಾದ ಸೌಲಭ್ಯಗಳು ದೊರಕುವಂತೆ ಸೇವೆಯನ್ನ ಮಾಡಿದ್ದಾರೆ. ಶ್ರೀಯುತರು ಹೆಜ್ಜೆ ಇಟ್ಟ ಕಡೆ ಅಭಿವೃದ್ಧಿಯನ್ನೇ ಜಪತಪವಾಗಿಸಿಕೊಂಡು ಕಾರ್ಯೋನ್ಮುಖರಾಗಿದ್ದವರು. ಕುವೆಂಪು ವಿಶ್ವವಿದ್ಯಾಲಯದ ಉಪಕುಲಪತಿಗಳಾಗಿ ಬಂದು ವಿಶ್ವವಿದ್ಯಾಲಯದ ಎಲ್ಲ ನೌಕರರೊಡನೆ ಬೆರೆತು ವಿಶ್ವವಿದ್ಯಾಲಯದ ಬೆಳವಣಿಗೆಗೆ ಪ್ರೇರಕ ಶಕ್ತಿಯಾದವರು. ಪ್ರೊಫೆಸರ್ ಬಿ ಕೃಷ್ಣಪ್ಪ ಅಧ್ಯಯನ ಕೇಂದ್ರ, ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅಧ್ಯಯನ ಕೇಂದ್ರವನ್ನ ಸ್ಥಾಪಿಸಿದ್ದಾರೆ. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅಧ್ಯಯನ ಕೇಂದ್ರ, ಬಸವಣ್ಣ ಅಧ್ಯಯನ ಕೇಂದ್ರ, ಎನ್ಎಸ್ಎಸ್, ಎನ್ಸಿಸಿ ಮೊದಲಾದವುಗಳ ಕ್ರಿಯಾಶೀಲತೆಗೆ ವಿಶ್ವವಿದ್ಯಾಲಯದ ನೌಕರರೆಲ್ಲ ಒಂದೇ ಕುಟುಂಬದವರ ತರಹ ಸಂತಸದಿಂದ ಕರ್ತವ್ಯ ನಿರ್ವಹಿಸುವ ಸಲುವಾಗಿ ಸಾಂಸ್ಕೃತಿಕ ಕ್ರೀಡೋತ್ಸವವನ್ನು ಏರ್ಪಡಿಸಿರುವುದು, ಕುವೆಂಪು ವಿಶ್ವವಿದ್ಯಾಲಯದ ಗೀತೆಯನ್ನ ಘೋಷಿಸಿದ್ದು, ಭದ್ರಾವತಿ ಆಕಾಶವಾಣಿಯೊಂದಿಗೆ ಕಾರ್ಯಕ್ರಮಗಳನ್ನು ನಡೆಸಿದ್ದು, ವಿವಿಧ ಸಂಘ ಸಂಸ್ಥೆಗಳು, ಅಕಾಡೆಮಿಗಳ ಜೊತೆ ವಿವಿಧ ವಿಭಾಗಗಳು ಸಹಯೋಗದೊಂದಿಗೆ ವೈವಿಧ್ಯಮಯ ಕಾರ್ಯಕ್ರಮಗಳನ್ನು ಏರ್ಪಡಿಸಿ ಯಶಸ್ವಿಯಾಗಲು ವಿಶ್ವಮಟ್ಟದಲ್ಲಿ ಅಧ್ಯಾಪಕರ ಸಂಶೋಧನಾ ಪ್ರಬಂಧಗಳು ಗಮನ ಸೆಳೆಯುವಂತಾಗಲು ಹಾಗೂ ಸಂಶೋಧನಾರ್ಥಿಗಳನ್ನು ಪ್ರೋತ್ಸಾಹಿಸಿರುವುದು ಮೊದಲಾದವುಗಳ ಮೂಲಕ ತಮ್ಮ ಚಿಂತನೆಗಳನ್ನು ಅನುಷ್ಠಾನಗೊಳಿಸಿರುವ ಮೇರು ವ್ಯಕ್ತಿತ್ವ. ಪ್ರಪಂಚದ ಉತ್ತಮ ವಿಶ್ವವಿದ್ಯಾಲಯಗಳಲ್ಲಿ ಕುವೆಂಪು ವಿಶ್ವವಿದ್ಯಾಲಯವು ಒಂದು ಎನಿಸಿಕೊಳ್ಳುವಲ್ಲಿ, ನ್ಯಾಕ್ ಸಮಿತಿಯಿಂದ ಎ ಗ್ರೇಡ್ ಪಡೆಯುವಲ್ಲಿ, ಎನ್ಆರ್ಐಎಫ್ನಿಂದ 73ನೇ ರ್ಯಾಂಕ್ ಪಡೆಯುವಲ್ಲಿ ಇಡೀ ವಿಶ್ವವಿದ್ಯಾಲಯದ ನೌಕರರನ್ನೆಲ್ಲ ತೊಡಗಿಸಿದ್ದು ಅವರ ಆಡಳಿತ ಕೌಶಲ್ಯಕ್ಕೆ ಹಿಡಿದ ರನ್ನಗನ್ನಡಿಯಾಗಿದೆ. ಬೆಳಕಿನ ಅರಮನೆಗೆ ದಾರಿಗಳು ನೂರು ಎಂಬಂತೆ ಪ್ರಗತಿಗಾಗಿ ಹಲವಾರು ಚಿಂತನ ಮಂಥನಗಳನ್ನು, ಸಲಹೆ ಸಹಕಾರಗಳನ್ನು ಪಡೆದವರು. ನಾನು ಎಂಬುದು ನಾಶ, ನೀನು ಎಂಬುದು ನಿಲುಕದ ಬೆಳೆ ಎಂಬಂತೆ ನಾನತ್ವವನ್ನ ಬೇರು ಸಮೇತ ಕಿತ್ತು ಹಾಕಿದವರು. ಕುಲಸಚಿವರುಗಳ ಹಾಗೂ ಅಧಿಕಾರಿಗಳ, ಅಧ್ಯಾಪಕರ, ಸಿಬ್ಬಂದಿ ವರ್ಗದವರ ಕರ್ತವ್ಯ ಪ್ರಜ್ಞೆಯನ್ನ ಪ್ರಶಂಸಿಸಿರುವ ಶ್ರೀಯುತರು ತೆಂಗಿನ ಮರದಂತಹ ವ್ಯಕ್ತಿತ್ವವನ್ನ ಸಂಪಾದಿಸಿಕೊಂಡಿರುವವರು. Devadasi culture a sociological analysis, social problems and welfare in India, rural sociology, city prostitutes, Devadasi Sampradaya, people living in temporary sheds, state profiles on child sex workers of Tamil Nadu ಮೊದಲಾದ ಸಂಶೋಧನಾ ಗ್ರಂಥಗಳನ್ನು ಪ್ರಕಟಿಸಿರುವ ಜೋಗನ್ ಶಂಕರ್ ಅವರು ಅಂಬೇಡ್ಕರ್ ಅವರ ಬರಹ ಮತ್ತು ಭಾಷಣಗಳು ಕೃತಿಯ ಕನ್ನಡ ಅನುವಾದಕರಾಗಿ, ಕರ್ನಾಟಕ ಸಮುದಾಯ ಕೋಶ ಸಂಪಾದಕರಾಗಿ ಕಾರ್ಯನಿರ್ವಹಿಸಿದ್ದಾರೆ. ಶ್ರೀಯುತರ ದೇವದಾಸಿ ಕಲ್ಚರ್ ಚಿಯೋಕಾ ಟೋರಿ ಅವರು ಜಪಾನ್ ಭಾಷೆಗೆ ಅನುವಾದಿಸಿದ್ದಾರೆ. ಇನ್ನು ಟೋಕಿಯೋ ಪ್ರಕಾಶನದವರು ಪ್ರಕಟಿಸಿದ್ದಾರೆ. ಇದು ಅವರ ವಿಶ್ವ ಮಟ್ಟದ ಸಾಮಾಜಿಕ ಚಿಂತನೆಗಳ ಉತ್ಕೃಷ್ಟತೆಗೆ ಹಿಡಿದ ಕನ್ನಡಿಯಾಗಿದೆ. ಸುಮಾರು 100ಕ್ಕಿಂತ ಹೆಚ್ಚು ಸಂಶೋಧನಾ ಲೇಖನಗಳು ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ವೃತ್ತಪತ್ರಿಕೆಗಳಲ್ಲಿ ಪ್ರಕಟವಾಗಿವೆ. ದೇವದಾಸಿ ಪದ್ಧತಿ ಕುರಿತ ಮಹತ್ತರ ಸಂಶೋಧನೆಯು ಇವರ ಚಿಂತನೆಯ ಸಂವರ್ಧನೆಗೆ ಇಂಬು ನೀಡಿತು. ಹಲವು ಸಂಶೋಧನಾ ಯೋಜನೆಗಳನ್ನು ಯಶಸ್ವಿಯಾಗಿ ಪೂರೈಸಿ ಸರ್ಕಾರದ ಸಂಘ ಸಂಸ್ಥೆಗಳು ಸಮಾಜದ ಸಂವರ್ಧನೆಗೆ ಸರಿದಾರಿ ತೋರುವ ಚಿಂತನೆಗಳನ್ನು ಮಂಡಿಸಿದ್ದಾರೆ. ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದ ವಿಚಾರ ಸಂಕಿರಣಗಳಲ್ಲಿ ಸಂಘಟಕರಾಗಿ, ಪ್ರಬಂಧ ಮಂಡಕರಾಗಿ, ಗೋಷ್ಠಿಗಳ ಅಧ್ಯಕ್ಷರಾಗಿ ಸಫಲತೆಯನ್ನ ಕಂಡವರು. ಸುಮಾರು 35 ವಿದ್ಯಾರ್ಥಿಗಳ ಪಿಎಚ್ಡಿ ಸಂಶೋಧನಾ ಅಧ್ಯಯನಕ್ಕೆ ಯಶಸ್ವಿ ಮಾರ್ಗದರ್ಶಕರಾದವರು. ಮಹಿಳೆ ಮತ್ತು ಮಕ್ಕಳ ಅಭಿವೃದ್ಧಿಗೆ ಇವರು ಸಲ್ಲಿಸಿದ ಸೇವೆಯನ್ನ ಗುರುತಿಸಿದ ಕರ್ನಾಟಕ ಸರ್ಕಾರ 1992ರಲ್ಲಿ ರಾಜ್ಯ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದೆ ಹಾಗೂ 2006ರಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪ್ರಶಸ್ತಿಯನ್ನ ನೀಡಿ ಗೌರವಿಸಿದೆ. 1993ರಲ್ಲಿ ರಾಷ್ಟ್ರೀಯ ಪ್ರಶಸ್ತಿಗೆ ಭಾಜನರಾದ ಶ್ರೀಯುತರಿಗೆ ಆಕ್ಸ್ಫರ್ಡ್ ಯೂನಿವರ್ಸಿಟಿಯು ಅಂತಾರಾಷ್ಟ್ರೀಯ ವಿಚಾರ ಸಂಕಿರಣಕ್ಕೆ ಆಹ್ವಾನಿಸಿರುವುದು ಶ್ರೀಯುತರ ಬೌದ್ಧಿಕ ಚಿಂತನೆಗೆ ತೋರಿದ ಗೌರವವಾಗಿದೆ. Doctor R Sudarshan life time achievement award, education leadership award ಮೊದಲಾದ ಪ್ರಶಸ್ತಿಗಳಿಗೆ, ಹಲವು ಸನ್ಮಾನ ಗೌರವಗಳಿಗೆ ಭಾಜನರಾಗಿರುವ ಶ್ರೀಯುತರು ನಾನು ಶಾಶ್ವತವಲ್ಲ, ನಾನು ಮಾಡಿದ ಸೇವೆ ಶಾಶ್ವತ ಎಂಬ ತತ್ವಕ್ಕೆ ಬದ್ಧರಾಗಿದ್ದಾರೆ.
ಸಾಮಾಜಿಕ ನ್ಯಾಯ ಪಡೆಯುವ ಸಲುವಾಗಿ ಹಲವು ಚಳುವಳಿಗಳಲ್ಲಿ ಭಾಗಿಯಾದ ಶ್ರೀಯುತರು ಬರೀ ವ್ಯಕ್ತಿ ಮಾತ್ರವಲ್ಲ, ಅವರೊಂದು ಶಕ್ತಿಸಾಗರ. ಅಂಬೇಡ್ಕರ್ ಅವರ ಬದುಕು ಬರಹಗಳನ್ನ, ತತ್ವ ಸತ್ವಗಳನ್ನ ತುಂಬಾ ಆಳವಾಗಿ ಅಧ್ಯಯನ ಮಾಡಿ ಅವುಗಳ ಅನುಷ್ಠಾನದಲ್ಲಿ ನಿರತರಾಗಿ ಯಶಸ್ವಿಯ ಪಥವನ್ನ ಕಂಡವರು. ನೊಂದು ಬೆಂದವರಿಗೆ ಸಾಂತ್ವನವನ್ನ ಧಾರೆ ಎರೆದ ಅಪೂರ್ವ ಚೈತನ್ಯವಾಗಿರುವ ಜೋಗನ್ ಶಂಕರ್ ಅವರು ಸ್ವಾಭಿಮಾನ ಮತ್ತು ಸ್ವಾವಲಂಬನೆಯನ್ನ ರೂಢಿಸಿಕೊಂಡು ಶಿಕ್ಷಣ ಪಡೆಯಿರಿ ಎಂದು ಯುವ ಸಮುದಾಯಕ್ಕೆ ತಿಳಿಸುವವರು. ಶ್ರೀಯುತರು ವಿದ್ಯಾರ್ಥಿಯಾಗಿದ್ದಾಗಲೇ ಅಂಬೇಡ್ಕರ್ ಅವರ ತತ್ವಚಿಂತನೆಗಳಿಗೆ ಬದ್ಧರಾಗಿದ್ದರು. ಸೃಜನಶೀಲ, ಕ್ರಿಯಾಶೀಲ ಸಂಶೋಧನಾ ಚಿಂತನೆಗಳ ಮೂಲಕ ತಮ್ಮದೇ ಆದ ಛಾಪನ್ನ ಮೂಡಿಸಿದ್ದಾರೆ. ಅವರ ಜೀವನ ಪ್ರೀತಿ ಅಪೂರ್ವವಾದುದು. ಎಲ್ಲರಿಗಾಗಿ ನಾನು, ನನಗಾಗಿ ಎಲ್ಲರೂ ಎಂಬ ಸಹಕಾರ ತತ್ವವನ್ನ ಉಸಿರಾಗಿಸಿಕೊಂಡವರು. ಸರ್ಕಾರಿ, ಖಾಸಗಿ ಸಂಘ ಸಂಸ್ಥೆಗಳಲ್ಲಿ ಸಕ್ರಿಯರಾಗಿ ಸೇವೆ ಸಲ್ಲಿಸುತ್ತಾ ಸಂತೃಪ್ತಿ ಪಡೆದ ಜೋಗನ್ ಶಂಕರ್ ಅವರು ಇಸ್ರೇಲ್ ದೇಶದಲ್ಲಿ ಜರುಗಿದ ಅಂತಾರಾಷ್ಟ್ರೀಯ ವಿಚಾರ ಸಂಕಿರಣದಲ್ಲಿ ಭಾಗವಹಿಸಿ ಅಲ್ಲಿ ಪ್ರಗತಿಗೆ ಕಂಡುಕೊಂಡಿರುವ ಯೋಜನೆಗಳನ್ನು ಅಧ್ಯಯನ ಮಾಡಿ ವರದಿಯನ್ನ ಸರ್ಕಾರಕ್ಕೆ ಸಲ್ಲಿಸಿರುವವರು. ಶ್ರೀಯುತರ ನಿಸ್ವಾರ್ಥ ಸೇವೆಗೆ ಸಂದ ಗೌರವ ಮನ್ನಣೆಗಳು ಹಲವು. ಸರ್ವರ ಏಳಿಗೆಗಾಗಿ ದೇಶ ವಿದೇಶಗಳಲ್ಲಿ ಅಲಿದಾಡಿದ ಅನುಭವವನ್ನ ಹಂಚಿದವರು. ಸ್ನೇಹಜೀವಿಯಾದ ಶ್ರೀಯುತರು ಬರೀ ಗೆಳೆಯರಾಗಿ ಅಷ್ಟೇ ಅಲ್ಲ, ತಮ್ಮ ಗೆಳೆಯರಿಗೆಲ್ಲ ಬದುಕು ಏನೆಂಬುದನ್ನು ಕಲಿಸಿಕೊಟ್ಟ ಸನ್ಮಾರ್ಗದರ್ಶಿ. ಅವರ ಸಾಮೀಪ್ಯದವರ ಹೃದಯದೊಳಗೆ ಸ್ಥಿರಸ್ಥಾಯಿಯಾಗಿರುವ ಅಪ್ಪಟ ಮಾನವೀಯತೆಯ ಸಾಕಾರ ಮೂರ್ತಿ. ಅವರ ಒಡನಾಟವೇ ಸಂತೃಪ್ತ ವೃತ್ತಿ ಸೇವೆಗೆ, ಸಮಾಜ ಸೇವೆಗೆ, ಕೌಟುಂಬಿಕ ನಿರ್ವಹಣೆಗೆ ಸರಿದಾರಿ ತೋರಿಸಿರುವುದು. ಅವರೊಂದು ಬೆಳಕು. ಆ ಬೆಳಕಿನೆಡೆಗೆ ನಮ್ಮ ಜೀವನದ ದಾರಿಯನ್ನ ಗುರುತಿಸಿಕೊಂಡು ನಿಚ್ಚಳವಾಗಿ ಬದುಕಲು ಪ್ರೇರಕ ಶಕ್ತಿಯಾದವರು ಎಂಬುದು ಅವರ ಆಪ್ತ ಗೆಳೆಯರ ಹೃದಯದ ನುಡಿ. ಶ್ರೀಯುತರ ಸಾಧನೆಯು ಶ್ರಮಜೀವಿಗಳಿಗೆ, ಹಂಜಿಗೆ ತಳ್ಳಲ್ಪಟ್ಟವರಿಗೆ, ದಲಿತರಿಗೆ ದಾರಿದೀಪ. ಬಿದಿರು ಕೊಳಲಾಗಿ ನುಡಿಯುವಾಗ ಕೇಳುಗರೆಲ್ಲ ನಾದದ ಆನಂದದಲ್ಲಿ ತೇಲುತ್ತಾರೆ. ಆ ಬಿದಿರು ಕೊಳಲಾಗುವಂತೆ ಮಾಡಿದವರ ಶ್ರಮ ಶ್ರದ್ಧೆಗಳು ಅನುಪಮ. ಅವರನ್ನೆಲ್ಲ ಸ್ಮರಿಸಿಕೊಳ್ಳುವ ಜೋಗನ್ ಶಂಕರ್ ಸರ್ ಅವರ ಬದುಕು, ಬರಹ, ಸೇವೆ, ಸಾಧನೆ, ನಡೆ, ನುಡಿ, ವ್ಯಕ್ತಿತ್ವ ಅನುಕರಣೀಯವಾದುದು. ಶ್ರೀಯುತರು ಅವಮಾನಿಸಿದವರೇ ಸನ್ಮಾನ ಮಾಡುವಂತೆ ಸಾಧನೆಯನ್ನ ಮಾಡಿದವರು. ಆದರ್ಶ ಅಧ್ಯಾಪಕರಾಗಿ, ಉತ್ತಮ ಸಂಶೋಧಕರಾಗಿ, ದಕ್ಷ ಆಡಳಿತಗಾರರಾಗಿ ನಿರ್ವಹಿಸಿದ ರೀತಿ ಅನನ್ಯವಾದುದು. ಅವರ ಮುಂದಿನ ಜೀವನ ಮತ್ತಷ್ಟು ಸಾಧನೀಯವಾಗಿರಲಿ, ಅವರ ಮುಂದಿನ ಬದುಕು ಮತ್ತಷ್ಟು ಆನಂದದಾಯಕವಾಗಿರಲಿ ಎಂಬುದೇ ನಮ್ಮೆಲ್ಲರ ಬಯಕೆ.